ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ತಮ್ಮನೇಲಿ ನೋಡಿದ ಹಾಗೆ ಗೃಹಲಕ್ಷ್ಮಿ ದ ಹಣ ಬಂದಿದೆ. ಹೌದು ಫ್ರೆಂಡ್ಸ್, ಬಂದಿದೆ ಅಂತೆ. ಒಂದು 12 ಜಿಲ್ಲೆಗಳಿಗೆ ಇದು ಈಗ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ಮತ್ತು ಸಚಿವರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ ಹೇಳಿ. ನೆಕ್ಸ್ಟ್ ನಿಮ್ಮ ನಿಮ್ಮ ಊರುಗಳಲ್ಲಿ ಮತ್ತು ನೆಕ್ಸ್ಟ್ ಹಾಗೆ ಬಿಡುಗಡೆ ಮಾಡಲಾಗುತ್ತದೆ. ಅದು ಹೇಗೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಈಗ ಕುಟುಂಬ ಕಲ್ಯಾಣ ಇಲಾಖೆಗೆ ಈಗ ಫೈನಾನ್ಷಿಯಲ್ ಇರುತ್ತಲ್ಲ, ಆ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಬೇಕಾಗುತ್ತೆ. ಸೊ ಅಲ್ಲಿಂದ ಅವರು ಏನಾದರೂ ಜಾರಿ ಮಾಡೋಕ್ಕೆ ಅನುಮತಿ ಕೊಟ್ಟರೆ ಇವರು ಕುಟುಂಬ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅದು ಜಾರಿಯಾಗುತ್ತೆ. ಸೊ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವರು ಜಾರಿ ಅವರಿಗೆ ಅನುಮತಿಯನ್ನು ಕೊಡಬೇಕು, ಅವರಿಗೆ ಹಣವನ್ನು ಕೊಡಬೇಕು, ಸ್ಯಾಂಕ್ಷನ್ ಮಾಡಬೇಕು. ಆವಾಗ ಅವರು ಆ ಇಲಾಖೆಯವರು ಜಾರಿ ಮಾಡ್ತಾರೆ. ಸೊ ಅಲ್ಲಿಂದ ಇನ್ನೂ ಹಣ ಬಂದಿಲ್ಲ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆ ಹೇಳಲಾಗ್ತಾ ಇದೆ. ಸೊ ಅದು ಬಂದ ತಕ್ಷಣ ಜಾರಿ ಮಾಡ್ತೇವೆ. ಈಗ ಮೊದಲು ಒಂದು 12 ಜಿಲ್ಲೆಗಳಿಗೆ ಜಾರಿ ಮಾಡಲಾಗುತ್ತದೆ ಅಂತ ಹೇಳಿ ಸಚಿವರು ಹೇಳಿಕೆಯನ್ನು ನೀಡಿದ್ದಾರೆ. ಮತ್ತು ನೀವು ಭಯಪಡುವ ಅಗತ್ಯ ಇಲ್ಲ, ಯಾಕಂದರೆ ಯಾವ್ಯಾವ ತಿಂಗಳು ಅವರು ಅಮೌಂಟನ್ನು ಹಾಕಿಲ್ವೋ ಎಲ್ಲ ಸೇರಿ ಒಂದೇ ಸಾರಿ ನಿಮ್ಮ ಅಕೌಂಟ್ಗೆ ಹಣ ಬೀಳುತ್ತೆ. ಹೌದು ಫ್ರೆಂಡ್ಸ್, ಈಗ ಕಟ್ ಮಾಡಿ ಆ ರೀತಿ ಏನೂ ಹಾಕೋದಿಲ್ಲ ಅವರು, ಎಲ್ಲ ಒಟ್ಟಿಗೆ ಸೇರಿ ನಿಮಗೆ ಹಣವನ್ನು ಪೇ ಮಾಡ್ತಾರೆ. ಈಗ 12, 13 ಮತ್ತು ಈಗ 14ನೇ ಕಂತು ಕೂಡ ಮುಕ್ತಾಯವಾಗುತ್ತೆ. ಸೊ ಮುಕ್ತಾಯವಾಗಿದ್ದು ಎಲ್ಲ ಸೇರಿ 6,000 ರೂಪಾಯಿಗಳು ನಿಮ್ಮ ಖಾತೆಗೆ ಬರುತ್ತೆ. ಇದರಿಂದ ನೀವು ಯಾವುದೇ ಭಯಪಡುವ ಅಗತ್ಯ ಕೂಡ ಇರೋದಿಲ್ಲ. ಸೊ ಇದ್ರ ಬಗ್ಗೆ ಗೃಹಲಕ್ಷ್ಮಿ ಬಗ್ಗೆ ಇಷ್ಟ ಆಯಿತು. ಮತ್ತು ಮತ್ತೊಂದು ಏನಂದ್ರಪ್ಪ, ಅನ್ನಭಾಗ್ಯ ಇದ್ರ ಬಗ್ಗೆ ಈಗ ಫುಡ್ ಕಿಟ್ ಕೊಡಬೇಕು ಅಂತ ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕಾಗಿ ಅದು ಸ್ವಲ್ಪ ತಡ ಆಗ್ತಾಯಿದೆ. ಹೀಗಾಗಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು, ನಿಮಗೆ ಫುಡ್ ಕಿಟ್ ಬೇಕಾ ಅಥವಾ ಅದ್ರ ಬದಲಾಗಿ ಮೊದಲು ಹೇಗಿತ್ತು ಆ ರೀತಿಯೇ ನಿಮಗೆ ಚೆನ್ನಾಗಿತ್ತಾ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಹೆಚ್ಚು ಹೆಚ್ಚು ವಿಡಿಯೋಗಳು ಇದಾಗಿ ಅವ್ರಿಗೂ ಕೂಡ ತಲುಪ್ಬೋದು ಇದ್ರ ಬಗ್ಗೆ ಮಾಹಿತಿ. ಸೊ ಇದಾಗಿತ್ತು ಈ ಎರಡು ವಿಷಯಗಳ ಮಾಹಿತಿಯಾಗಿದೆ. ಸೊ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮಗೆ ಯಾವ ರೀತಿ ವಿಡಿಯೋಸ್ ಮತ್ತು ಈ ಥರ ವಿಡಿಯೋಸ್ ಇಷ್ಟ ಆಗುತ್ತಾ ಅಂತ ಹೇಳಿ ಕಮೆಂಟ್ ಕೂಡ ಮಾಡಬಹುದು. Thank you for watching friends, please subscribe my channel.